ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನಮಸ್ಕಾರ ಮಕ್ಕಳ. ಗಣಿತವನ್ನು ಕಲಿಯೋದಕ್ಕೆ ಸುಲಭವಾಗಿ ಇರ್ತಕ್ಕಂಥ ಒಂದೇ ಮಾರ್ಗ ಅಂದರೆ ಯಾವಾಗಲೂ ಕೂಡ ಅಭ್ಯಾಸ ಮಾಡುವಂಥದ್ದು. ಸೊ ಸದಾ ಅಭ್ಯಾಸದಲ್ಲಿ ನಿರತರಾಗೋಣ ಅಂತ ಹೇಳ್ತಾ ಮಕ್ಕಳ, ನೀವೆಲ್ಲರೂ ಕೂಡ ಯಾವಾಗಲೂ ಲವಲವಿಕೆಯಿಂದ ಆಟ ಆಡ್ಕೊಂಡಿರೋವಾಗ ಮತ್ತು ಎಲ್ಲಾದರೂ ಸರಿ ಮನೇಲಿ ಹೊರಗಡೆ ಎಲ್ಲಾದರೂ ಇರುವಾಗ ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಕೇಳುವಂಥ ಕೆಲವೊಂದು ಪ್ರಶ್ನೆಗಳನ್ನು ನಾವೀಗ ನೋಡ್ಕೊಂಬರೋಣವಾ? ಈ ಚಿತ್ರಗಳನ್ನು ವೀಕ್ಷಣೆ ಮಾಡಿ ನಿಮಗೆ ತದನಂತರ ನಾನು ಪ್ರಶ್ನೆಗಳನ್ನು ಕೇಳ್ತೇನೆ. ಎಲ್ಲರೂ ಕೂಡ ಗಮನವಿಟ್ಟು ವೀಕ್ಷಣೆ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೇನೆ. ನೋಡೋಣವಾ? ನೋಡಿ ಮಕ್ಕಳ, ಯಾರೋ ಬಂದಿದ್ದಾರೆ. ಹಾ, ಒಂದು ಪುಟ್ಟ ಮಗು ಅಲ್ವಾ? ಮಗು ಅಂತಿದ್ದಂಗೆ ಖುಷಿ ಆಗೋಯ್ತು. ಈಗ ನನ್ನ ಪ್ರಶ್ನೆ, ನೀವು ಹುಟ್ಟಿದ ವರ್ಷ ಯಾವುದು? ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಬಳಿ ಈಗಾಗಲೇ ಪುಸ್ತಕ, ಪೆನ್ಸಿಲು, ಪೆನ್ ಇದೆ ಅನ್ಕೊಂತಾ ಇದ್ದೀನಿ, ಬರ್ಕೊಳ್ಳಿ. ಮತ್ತೆ ಇನ್ನೊಂದು ಪಿಕ್ಚರ್ ನೋಡ್ಕೊಂಬರೋಣ. ಹಾ, ಹುಟ್ಟಿದ ವರ್ಷ ಬರ್ತಾ ಇತ್ತು. ಈಗ ನಿಮ್ಮ ವಯಸ್ಸೆಷ್ಟು ಬರೀರಿ, ಯೋಚನೆ ಮಾಡಿ ನೋಡೋಣ ನಿಮ್ಮ ವಯಸ್ಸೆಷ್ಟು ಅಂತ. ಬರಿತಾ ಇದ್ದೀರಾ? ಎಸ್. ಈಗ ಮತ್ತೊಂದು ಪಿಕ್ಚರ್ ಬರ್ತಿದೆ. ಏನ್ ಬರ್ತಿದೆ? ಮನೆ. ನೀವು ನಿಮ್ಮ ಹಳ್ಳಿಯಲ್ಲಿರುವ ಮನೆಗಳ ಸಂಖ್ಯೆಯನ್ನ ಬರೆಯೋದಕ್ಕೆ ಪ್ರಯತ್ನ ಪಡಿ. ಸರಿಯಾಗಿ ಗೊತ್ತಿಲ್ಲ ಅಂತೀರಾ? ಯೋಚನೆ ಮಾಡಿ, ಅಂದಾಜಾಗಿ ಬರೀರಿ, ಪರವಾಗಿಲ್ಲ. ನಿಮ್ಮ ಹಳ್ಳಿದು ಅಥವಾ ನೀವು ಊರಲ್ಲಿದ್ರೆ ಊರು, ಹಾಗೂ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಒಂದು ಏರಿಯಾದು ಮನೆಗಳ ಸಂಖ್ಯೆಯನ್ನ ಬರೀರಿ. ಮನೆಗಳ ಸಂಖ್ಯೆನೇನೋ ಬರ್ದಾಯ್ತು, ಈಗೇನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನಿಮ್ಮ ಬ್ಯಾಗು, ಪ್ರಸ್ತುತ ನಿಮ್ಮ ಬ್ಯಾಗ್ನಲ್ಲಿರುವಂಥ ಬುಕ್ಗಳೆಷ್ಟು ಎಣಸ್ ಬರೀರಿ. ಎಣ್ಸಕ್ಕಾಗಿಲ್ಲ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತಪ್ಪ ನಿಮ್ಮ ಬ್ಯಾಗಲ್ಲಿ ಎಷ್ಟು ಬುಕ್ ಇದೆ ಅಂತ. ನಿಮ್ಮ ಬ್ಯಾಗಲ್ಲಿರುವಂಥ ಬುಕ್ಗಳ ಸಂಖ್ಯೆಯನ್ನ ಬರೀರಿ.
ಬರ್ದಾಯ್ತಾ? Very good children. ನೋಡಿ, ನಾವು ಯಾವಾಗಲೂ ಜೀವನದಲ್ಲಿ ನಮಗೆ ಅಂತ ಮುಂದಿನ ಜೀವನಕ್ಕೆ, ಮುಂದಿನ ಭವಿಷ್ಯಕ್ಕೆ, ಮುಂದಿನ ದಿನಗಳಿಗೆ ಕೂಡಿಡಬೇಕು. ಇಲ್ಲೊಂದು ಉಂಡಿ ಇದೆ, ಉಂಡಿನಲ್ಲಿ ಕಾಸು ಹಾಕ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿರುವ ನಿಮ್ಮ ನಿಮ್ಮ ಹುಂಡಿಗಳಲ್ಲಿ ಎಷ್ಟು ದುಡ್ಡಿರ್ಬೋದು ಯೋಚನೆ ಮಾಡಿ ಬರೀರಿ. ಕರೆಕ್ಟಾಗಿ ಬರೀಬೇಕು ಅಂತೇನಿಲ್ಲ, ಒಂದು ಅಂದಾಜಾಗಿ ಅಪ್ರಾಕ್ಸಿಮೇಟ್ ಆಗಿ ನಿಮ್ಗೆ ಎಷ್ಟು ಅನ್ಸ್ಬೋದು ನಿಮ್ಮ ಉಂಡಿಲಿದೆ ಅಂತ ಅದನ್ನು ನೀವು ಬರೀರಿ. ಬರಿತಾ ಇದ್ದೀರಾ? ವೆರಿ ಗುಡ್, ಬರಿತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಬರೆದ್ರಾ? ಉಂಡಿ ಇಲ್ಲ ಮಿಸ್ ಅಂದ್ರೆ ಉಂಡಿ ಇಟ್ಟು ಇನ್ಮೇಲೆ ದುಡ್ಡು ಕೂಡ ಹಾಕಿ. ಹಾಂ, ಇಲ್ಲಿ ನೋಡಿ ಮಕ್ಕಳ, ಒಂದು ಫ್ಯಾಮಿಲಿಯ ಚಿತ್ರ ಇದೆ, ಒಂದು ಕುಟುಂಬ, ಒಂದು ಕುಟುಂಬದ ಸದಸ್ಯರ ಚಿತ್ರ. ಹಾಗೆ ಇಲ್ಲಿರುವಂತಹ ಸಂಖ್ಯೆಯನ್ನ ಗಮನಿಸಿ. ನೀವು ನಿಮ್ಮ ಪುಸ್ತಕದಲ್ಲಿ ಬರಿಬೇಕಾಗಿರೋದು ನಿಮ್ಮ ಕುಟುಂಬದಲ್ಲಿರುವವರ ಸಂಖ್ಯೆಯನ್ನ ಬರೀರಿ. ಬರೆದ್ರ ಮಕ್ಕಳ? Very good. ನೀವೆಲ್ಲರೂ ಕೂಡ ನೋಟ್ ಮಾಡಿದ್ದೀರಾ, ಬರ್ದಿದ್ದೀರಾ, ಯೋಚಿಸಿದ್ದೀರಾ ಅಂತ ಭಾವಿಸ್ತಾ, ಏನಾಯ್ತು, ನಾವು ಹುಟ್ಟಿದ ವರ್ಷ ಅಂದ ಕೂಡಲೇ ಸಾಮಾನ್ಯ ನೀವೆಲ್ಲ ಆರನೇ ತರಗತಿ ಮಕ್ಕಳು. ಆರನೇ ತರಗತಿ ಮಕ್ಕಳು ಅಂದರೆ ಎರಡು ಸಾವಿರದ ಎಂಟರಲ್ಲೋ ಎರಡು ಸಾವಿರದ ಒಂಬತ್ತರಲ್ಲೋ ಹುಟ್ಟಿರ್ತೀರ ಅಲ್ವಾ? ಮೆನ್ಷನ್ ಮಾಡಿದ್ದೀರಾ? ಅಥವಾ ಎರಡು ಸಾವಿರದ ಏಳು ಇರ್ಬೋದಪ್ಪ. ಮತ್ತು ನಿಮ್ಮ ವಯಸ್ಸೆಷ್ಟು ಅಂತ ಕೇಳಿದೆ. ನಿಮ್ಮ ವಯಸ್ಸನ್ನು ಕೇಳಿದಾಗ ನೀವೇನು ಬರ್ದಿರ್ಬೋದು? ಹನ್ನೆರಡು, ಹನ್ನೊಂದು ಅಥವಾ ಹದಿಮೂರು, ಅವರವರ ವಯಸ್ಸನ್ನು ಅವರವರು ಬರ್ದಿರ್ತೀರ. ತದನಂತರ ಊರಲ್ಲಿರುವಂತಹ ಮನೆಗಳು, ಅಂದಾಜಾಗಿ ಹಳ್ಳಿ ಆಗಿದ್ದರೆ ನಿಮ್ಮ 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 ಹಳ್ಳಿಯ ಸಂಖ್ಯೆಗಳನ್ನು ಬರ್ದಿದ್ದೀರ. Very good. ಅದಾದಮೇಲೆ ಉಂಡಿ ಕಾಸು ನಮಗೆ ಯಾವಾಗಲೂ ಅಷ್ಟೇ, ನಮಗೆ ಅಗತ್ಯ ಇದ್ದಾಗ ಕಷ್ಟದ ಸಂದರ್ಭದಲ್ಲಿ ನಮಗೆ ಹೆಲ್ಪಿಗೆ ಬರುತ್ತೆ. ಸೊ ನಿಮ್ಮ ನಿಮ್ಮ ಉಂಡಿ ಕಾಸು ಬರ್ದಿದ್ದೀರಲ್ಲ, ವೆರಿ ಗುಡ್. ಮತ್ತು ನಿಮ್ಮ ಮನೆಯಲ್ಲಿರುವ ಎಷ್ಟು ಜನ ಇದ್ದೀರಾ ಅಂತ, ಎಷ್ಟು ಮಂದಿ ಇದ್ದೀರಾ ಅಂತ ಬರ್ದಿದ್ದೀರಾ. ವೆರಿ ಗುಡ್ ಚಿಲ್ಡ್ರನ್, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ನೀವೆಲ್ಲರೂ ಪಾಲ್ಗೊಂಡಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹಾಂ, ಒಮ್ಮೆ ಯೋಚಿಸಿ ಮಕ್ಕಳ, ನಾವು ಇಷ್ಟೆಲ್ಲ ಅಂಕಿಗಳನ್ನು ನಾವು ಯೋಚನೆ ಮಾಡ್ಕೊಳ್ತಾ ಬಂದ್ವಿ. ಹನ್ನೆರಡು ವರ್ಷ, ಹದಿಮೂರು ವರ್ಷ, ಎರಡು ಸಾವಿರದ ಒಂಬತ್ತರಲ್ಲಿ ಹುಟ್ಟಿದ್ವಿ. ಮತ್ತು ಮನೆಯಲ್ಲಿರೋ ಸಂಖ್ಯೆ ಐದು, ಆರು, ದೊಡ್ಡ ಕುಟುಂಬ ಆದರೆ ಹತ್ತು. ಹೌದು, ಇವೆಲ್ಲ ಏನು? ಈ ಅಂಕಿಗಳೆಲ್ಲ ಏನು? ಎಷ್ಟು ಜನ ಇದ್ದಾರೆ, ಎಷ್ಟು ವಯಸ್ಸು, ಎಷ್ಟು ಮನೆಗಳಿವೆ? ಹಾ, ಯಾವುದೋ ಒಂದು ಥರದಲ್ಲಿ ಎಣಿಸ್ತಾ ಇದ್ದೀವಿ, ಎಣಿಕೆಗೆ ಸಿಗ್ತಾ ಇದೆ ಇಂಥ ಎಣಿಕೆಯ ಸಂಖ್ಯೆಗಳು.
ಎಸ್ ಚಿಲ್ಡ್ರನ್, ನಾವು ಈ ದಿನ ನಾವು ತಿಳ್ಕೊಳ್ಳೋಕ್ಕೆ ಹೊರಟಿರೋಂಥ ವಿಚಾರ ಸಂಖ್ಯೆಗಳನ್ನು ತಿಳಿಯುವುದು. ಈಗಾಗಲೇ ಸಂಖ್ಯೆಗಳ ಬಗ್ಗೆ ನಾವು ಕಳೆದ ತರಗತಿಗಳಲ್ಲಿ ಬಹಳಷ್ಟು ಅಧ್ಯಯನ ಮಾಡಿದ್ದೇವೆ. ಅದರ ಮುಂದುವರಿದ ಭಾಗವನ್ನು ಈ ಒಂದು ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಮಕ್ಕಳ, ಈಗೊಂದು ಆಕ್ಟಿವಿಟಿ ಮಾಡ್ಕೊಂಬರೋಣವಾ? ಎರಡು, ಒಂಬತ್ತು, ಏಳು, ಎಂಟು, ಇಲ್ಲಿ ನಾಲ್ಕು ಅಂಕಿಗಳಿದೆ ಮಕ್ಕಳ. ಈ ನಾಲ್ಕು ಅಂಕಿಗಳನ್ನು ಬಳಸ್ಕೊಂಡು ನಾವೀಗ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡೋಣ. ಈ ಯಾವಾಗಲೂ ಅಷ್ಟೇ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡುವಾಗ ಇದು ನಾಲ್ಕು ಅಂಕಿದಲ್ವಾ, ದೊಡ್ಡ ಸ್ಥಾನ ಯಾವುದು? ನ ಸಾವಿರ. ಈ ಸಾವಿರದ ಸ್ಥಾನದಲ್ಲಿ ನಾವು ದೊಡ್ಡ ಅಂಕಿಯನ್ನ ಬರಿಬೇಕು. ಸೊ ಯಾವುದು? ಒಂಬತ್ತು. Very good. Next ನೂರಕ್ಕೆ ಒಂಬತ್ತರ ನಂತರದ ದೊಡ್ಡ ಸಂಖ್ಯೆ ಯಾವುದು? ಹಾ, ಎಂಟು. Very good children. ಆ ಎಂಟು ನಂತರದ ಎಂಟರ ನಂತರದ ದೊಡ್ಡ ಸಂಖ್ಯೆ ಯಾವುದು ಇದರಲ್ಲಿ? ಏಳು. ಏಳನ್ನ ಬರೀತಾ ಇದ್ದೀವಿ. ಮತ್ತೆ ಕೊನೆಯದಾದ ಚಿಕ್ಕ ಸಂಖ್ಯೆ ಇದರಲ್ಲೆಲ್ಲ ಯಾವುದು? ಎರಡು. ಆ ಎರಡನ್ನ ಬಿಡಿ ಸ್ಥಾನದಲ್ಲಿ ಇಡೋಣ. ಈಗ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ರಚನೆಯಾಗಿದೆ ಅಲ್ವಾ? ಓದೋಣವಾ ಮಕ್ಕಳ? ಒಂಬತ್ತು ಸಾವಿರದ ಎಂಟು ನೂರ ಎಪ್ಪತ್ತ ಎರಡು. Very good children. ಈಗ ಚಿಕ್ಕ ಸಂಖ್ಯೆಯನ್ನು ರಚಿಸೋದಕ್ಕೆ ಪ್ರಯತ್ನ ಮಾಡೋಣವಾ? ಇದೇ ಅಂಕಿಗಳನ್ನು ಬಳಸ್ಕೊಂಡು ನಾಲ್ಕು ಅಂಕಿದಾಗಿರೋದ್ರಿಂದ ಚಿಕ್ಕ ಅಂಕಿಗಳನ್ನು ರಚನೆ ಮಾಡುವಾಗ ಬರೆಯೋದುವಾಗ ದೊಡ್ಡ ಸ್ಥಾನದಲ್ಲಿ ಸಾವಿರದ ಸ್ಥಾನದಿಂದ ನಾವೇನು ಮಾಡಬೇಕು? ಚಿಕ್ಕ ಅಂಕಿಗಳನ್ನು ನಾವು ಇಡ್ತಾ ಹೋಗಬೇಕು ಅಥವಾ ಬರಿತಾ ಹೋಗಬೇಕು. ಇದರಲ್ಲಿ ಅತ್ಯಂತ ಚಿಕ್ಕ ಅಂಕಿ ಯಾವುದು? ಎರಡು. Very good children. ಎರಡನ್ನು ನಾವು ಸಾವಿರದ ಸ್ಥಾನದಲ್ಲಿ ಇಡೋಣ. ಎರಡರ ನಂತರದ ದೊಡ್ಡ ಸಂಖ್ಯೆ ಅದನ್ನು ನಾವು ಎಲ್ಲಿಡೋಣ? ನೂರರ ಸ್ಥಾನ ಯಾವುದು? ಯಾವ್ದು ಹೇಳಿ ಇದರಲ್ಲಿ? ಎಸ್, ಏಳನ್ನು ಬರೆಯೋಣವಾ? ಏಳು. ಹತ್ತರ ಸ್ಥಾನದಲ್ಲಿ ಯಾವುದು ನೀಡೋಣವಾ ಮಕ್ಕಳ? ಎಸ್, ಎಂಟು. ನಂತರ ಒಂಬತ್ತು. ಇದು ಈ ನಾಲ್ಕು ಅಂಕಿಗಳನ್ನು ಬಳಸಿಕೊಂಡು ನಾವು ರಚಿಸಬಹುದಾದಂತಹ ಅತ್ಯಂತ ಚಿಕ್ಕ ಸಂಖ್ಯೆ. ಓದಿ ನೋಡೋಣ. ಎರಡು ಸಾವಿರದ ಏಳುನೂರ ಎಂಬತ್ತ ಒಂಬತ್ತು. Very good children. ಈಗ ಇಲ್ಲಿ ಮತ್ತೆ ನಾಲ್ಕು ಅಂಕಿಗಳನ್ನು ಕೊಟ್ಟಿದ್ದೀನಿ. ಯಾವುದು ಅಂತ ನೋಡೋಣವಾ? ಮೂರು, ಸೊನ್ನೆ, ಆರು ಮತ್ತು ಎಂಟು. ಈ ನಾಲ್ಕು ಅಂಕಿಗಳನ್ನು ಬಳಸ್ಕೊಂಡು ನಾವು ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಹಾ, ಈಗಾಗಲೇ ಗೊತ್ತಾಗಿದೆ ಅಲ್ವಾ? ಇದರಲ್ಲಿ ನಾವು ದೊಡ್ಡ ಸಂಖ್ಯೆಯನ್ನು ಸಾವಿರದ ಸ್ಥಾನದಲ್ಲಿ ಇಡ್ತಾ ಇದ್ದೀವಿ, ಎಂಟು. ತದನಂತರ ಯಾವುದು?
ವೆರಿ ಗುಡ್ ಚಿಲ್ಡ್ರನ್, ಆರು. ನೆಕ್ಸ್ಟ್ ಯಾವುದು? ಹಾ, ಮೂರನ್ನ ಹತ್ತರ ಸ್ಥಾನದಲ್ಲಿ ಇಡ್ತಾ ಇದ್ದೀವಿ, ಸೊನ್ನೆಯನ್ನ ಬಿಡಿ ಸ್ಥಾನದಲ್ಲಿ ಇಡ್ತಾ ಇದ್ದೀವಿ. ಈಗ ಸಂಖ್ಯೆಯನ್ನು ಓದೋದಕ್ಕೆ ಪ್ರಯತ್ನಿಸಿ ಮಕ್ಕಳ. ಎಂಟು ಸಾವಿರದ ಆರುನೂರ ಮೂವತ್ತು. ವೆರಿ ಗುಡ್ ಚಿಲ್ಡ್ರನ್, ಎಂಟು ಸಾವಿರದ ಆರುನೂರ ಮೂವತ್ತು. ಆಯಿತು, ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡಿಬಿಟ್ರಿ. ಈಗ ನನಗೆ ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡಬೇಕು ನೀವು. ನೋಡೋಣ ಹೇಗೆ ರಚನೆ ಮಾಡೋದು ಅಂತ. ಚಿಕ್ಕ ಸಂಖ್ಯೆಯನ್ನು ರಚನೆ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ವಿ ನಾವು? ಹಾ, ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ನಮಗೆ ಬೇಕು. ಸೊ ದೊಡ್ಡ ಸ್ಥಾನದಲ್ಲಿ ಚಿಕ್ಕ ಸಂಖ್ಯೆಯನ್ನು ಬಳಸಬೇಕು. ಇಲ್ಲಿ ಅತೀ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳ? ಸೊನ್ನೆ. ಆಯಿತು, ನಾನು ಸೊನ್ನೆಯನ್ನು ಇಲ್ಲಿ ಬಳಸಿದೆ ಅಂತ ಇಟ್ಕೊಳ್ಳಿ. ಆಗ ಈ ಸ್ಥಾನ ಮ ಏನಾಗುತ್ತೆ? ತನ್ನ ಬೆಲೆಯನ್ನು ಕ ಕಳ್ಕೊಬಿಡುತ್ತೆ. ಮೊದಲಿಗೆ ಸೊನ್ನೆ ಬಂದರೆ ಮೂರಂಕಿಯ ಸಂಖ್ಯೆ ನಮಗೆ ಸಿಗುತ್ತೆ. ಹಾಗೆ ಆಗಬಾರ್ದು. ಸೊ ನಾವು ಸೊನ್ನೆಯನ್ನು ನಾವಿಲ್ಲಿ ಬಳಸ್ತಾ ಇಲ್ಲ. ಸೊನ್ನೆಯ ನಂತರದ ಚಿಕ್ಕ ಸಂಖ್ಯೆ ಯಾವುದು? ಮೂರನ್ನ ಸಾವಿರದ ಸ್ಥಾನದಲ್ಲಿ ಬಳಸ್ತಾ ಇದ್ದೀವಿ. ನಂತರ ಯಾವುದನ್ನ ಬಳಸ್ತಾ ಇದ್ದೀವಿ? ಸೊನ್ನೆಯನ್ನ ಬಳಸ್ತಾ ಇದ್ದೀವಿ. ನೂರರ ಸ್ಥಾನದಲ್ಲಿ ಸೊನ್ನೆಯನ್ನ ಇಡ್ತಾ ಇದ್ದೀವಿ. ಹತ್ತರ ಸ್ಥಾನದಲ್ಲಿ ಯಾವುದನ್ನ ಇಡೋಣ ಮಕ್ಕಳ? ಆರು. ಮತ್ತು ಬಿಡಿ ಸ್ಥಾನದಲ್ಲಿ ಎಂಟು. ಮೂರು ಸಾವಿರಗಳು, ನೂರುಗಳಿಲ್ಲ ಸೊನ್ನೆ, ಹತ್ತು, ಆರು ಹತ್ತುಗಳು ಮತ್ತೆ ಎಂಟು ಬಿಡಿಗಳು. ಈಗ ಸಂಖ್ಯೆಯನ್ನು ಓದಿ ಮಕ್ಕಳ. ಏನಾಯಿತು? ಅತಿ ಚಿಕ್ಕ ಸಂಖ್ಯೆ ಮೂರು ಸೊನ್ನೆ ಆರು ಎಂಟನ್ನು ಬಳಸಿಕೊಂಡು ರಚಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ ಮೂರು ಸಾವಿರದ ಅರವತ್ತ ಎಂಟು. Very good children. ಎಲ್ಲರೂ ಕೂಡ ಆಕ್ಟಿವಿಟಿನ ನೋಡಿದ್ರಾ? ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಈಗ ನಿಮಗೆ ಗೊತ್ತಾಗ್ತಾ ಇದೆಯಾ ಹೇಗೆ ಮಾಡೋದು ಸಂಖ್ಯೆಗಳ ರಚನೆನ ಅಂತ? ನೋಡೋಣ. ಎಲ್ಲರಿಗೂ ಕೂಡ ಆಕ್ಟಿವಿಟಿ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈಗ ನಾವು ಆ ಆಕ್ಟಿವಿಟಿಗೆ ಸಂಬಂಧಿಸಿದಂತಹ ಕೆಲವೊಂದು ಅಂಶಗಳನ್ನು ಇಲ್ಲಿ ಗಮನಿಸೋಣ. ನೋಡಿ ಮಕ್ಕಳ, ನಾವೀಗಾಗಲೇ ಆ ಚಟುವಟಿಕೆ ಮಾಡುವಾಗ ನಾನು ಹೇಳಿದ್ದೀನಿ, ಅದೇ ರೀತಿಯಾದಂತಹ ಕೆಲವೊಂದು ಅಂಶ ಅಂಶಗಳನ್ನು ಇಲ್ಲಿ ನೋಡೋಣ. ಕೆಳಗೆ ನೀಡಿರುವ ಅಂಕಿಗಳನ್ನು ಒಂದು ಸಂಖ್ಯೆಯಲ್ಲಿ ಒಂದು ಬಾರಿ ಮಾತ್ರ ಬ ಬಳಸಿ ರಚಿಸಬಹುದಾದ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ನಾಲ್ಕಂಕಿಗಳ ಸಂಖ್ಯೆಗಳನ್ನು ಬರೆಯಿರಿ. ಯಾವುದಾ ಅಂಕಿಗಳು? ಒಂದು ಸಾರಿ ಮಾತ್ರ ಬಳಸ್ಬೇಕಂತೆ. ಮೊದಲನೇ ಅಂಕಿ ಯಾವ್ದು ಬಂತು? ಎರಡು.
ಎರಡನೇ ಅಂಕಿ ಯಾವ್ದು ಬಂತು? ಎಂಟು. ಮೂರನೇ ಅಂಕಿ ಯಾವ್ದು ಬಂತು? ಒಂಬತ್ತು. ನಾಲ್ಕನೇ ಅಂಕಿ ಯಾವ್ದು ಬಂತು ನೋಡಿ? ಹಾ, ಮೂರು. ನಾಲ್ಕು ಅಂಕಿಗಳಿದೆ. ಈ ನಾಲ್ಕು ಅಂಕಿಗಳನ್ನು ಒಂದು ಸಾರಿ ಮಾತ್ರ ಬಳಸಿ ನಾವು ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಖ್ಯೆಯನ್ನ ರಚಿಸಬೇಕು. ಈಗಾಗಲೇ ನಾವು ಚಟುವಟಿಕೆಯಲ್ಲಿ ನೋಡಿದ್ವಲ್ಲ, ಮಾಡಿ ಮಕ್ಕಳ ನೋಡೋಣ, ಪ್ರಯತ್ನ ಪಡಿ. ಅತಿ ದೊಡ್ಡ ಸಂಖ್ಯೆ ಪ್ರಯತ್ನ ಪಡಿ. ಅತಿ ದೊಡ್ಡ ಸಂಖ್ಯೆ ಬರಿಬೇಕಂದ್ರೆ ಏನಂತ ಹೇಳ್ಕೊಟ್ಟಿದ್ದೀನಿ? ನಾಲ್ಕು ಅಂಕಿಗಳದಲ್ವಾ? ಸೊ ಸಾವಿರದ ಸ್ಥಾನ. ಸಾವಿರದ ಸ್ಥಾನದಲ್ಲಿ ನಾವು ಯಾವ ಅಂಕಿಯನ್ನ ಬರಿಬೇಕು? ದೊಡ್ಡ ಅಂಕಿಯನ್ನ ಬರಿಬೇಕು. ತದನಂತರ ಏನ್ ಮಾಡ್ತಾ ಹೋಗ್ಬೇಕು? ಅದರ ನಂತರ ಸ್ವಲ್ಪ ಚಿಕ್ಕದು, ಸ್ವಲ್ಪ ಚಿಕ್ಕದು, ಹೀಗೆ ದೊಡ್ಡದ್ರಿಂದ ಅಲ್ವಾ? ನೋಡೋಣ ಏನ್ ಬರ್ತಾ ಇದೆ ದೊಡ್ಡ ಸಂಖ್ಯೆ. ಹಾ, ಓದಿ. ಒಂಬತ್ತು ಸಾವಿರದ ಎಂಟುನೂರ ಮೂವತ್ತ ಎರಡು. ವೆರಿ ಗುಡ್ ಚಿಲ್ಡ್ರನ್, ಬರ್ದಿದ್ರ ಇದನ್ನೇ? ಯಾರ್ಯಾರು ಬರ್ದಿದ್ರೋ ನಿಮ್ಗೆಲ್ಲ ಡಬಲ್ ಸ್ಟಾರ್. ಈಗ ನೆಕ್ಸ್ಟ್ ಯಾವುದು? ಅತಿ ಚಿಕ್ಕ ಸಂಖ್ಯೆ. ನೋಡೋಣ ಏನ್ ಬರ್ತಾ ಇದೆ ಅತಿ ಚಿಕ್ಕ ಸಂಖ್ಯೆ. ಹಾ, ಎರಡು ಸಾವಿರದ ಮುನ್ನೂರ ಎಂಬತ್ತ ಒಂಬತ್ತು. ಇಲ್ಲಿ ಸಾವಿರದ ಸ್ಥಾನದಲ್ಲಿ ಚಿಕ್ಕ ಸಂಖ್ಯೆಯಿಂದ ನಾವು ಬರಿತಾ ಹೋಗಿದ್ದೀವಿ, ಚಿಕ್ಕದ್ರಿಂದ ದೊಡ್ಡದು ಮಾಡ್ಕೊಳ್ತಾ ಹೋಗಿದ್ದೀವಿ. ಇದನ್ನ ಅಬ್ಸರ್ವ್ ಮಾಡ್ಕೋಬೇಕು ಮಕ್ಕಳ. ದೊಡ್ಡ ಅತಿ ದೊಡ್ಡ ಸಂಖ್ಯೆ ಬರೆಯುವಾಗ ನಾವು ಯಾವ ದೊಡ್ಡ ಸ್ಥಾನ ಇದೆ, ಒಮ್ ಇಲ್ಲಿ ಸಾವಿರದ ಸ್ಥಾನ, ಆ ಸಾವಿರದ ಸ್ಥಾನದಿಂದ ದೊಡ್ಡ ಸಂಖ್ಯೆಯನ್ನು ನಾವು ಬರಿತಾ ಇಳಿಮುಖವಾಗಿ ಹೋಗಿದ್ದೀವಿ. ಚಿಕ್ಕ ಸಂಖ್ಯೆಯನ್ನ ಬರೆಯುವಾಗ ಚಿಕ್ಕದ್ರಿಂದ ನಾವೇನ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ, ಜಾಸ್ತಿ ಮಾಡ್ಕೊಳ್ತಾ ಹೋಗಿದ್ದೀವಿ. ಇನ್ನೊಂದು ನೋಡೋಣ. ಬರ್ದಿದ್ರಾ ಜಾಣ್ರು? Very good. ಇಲ್ಲಿ ನೋಡಿ ಮಕ್ಕಳ, ಇನ್ನೊಂದು ಸಂದರ್ಭ. ಕೆಳಗೆ ನೀಡಿರುವ ಅಂಕಿಗಳನ್ನು ಒಂದು ಸಂಖ್ಯೆಯಲ್ಲಿ ಒಂದು ಬಾರಿ ಮಾತ್ರ ಬಳಸಿ ರಚಿಸಬಹುದಾದ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ನಾಲ್ಕು ಅಂಕಿಗಳ ಸಂಖ್ಯೆಗಳನ್ನು ಬರೆಯಿರಿ. ಹಿಂದಿಂದ ಏನ್ ನೋಡಿದ್ವಲ್ಲ ಅದೇ ತರಾನೇ ಪ್ರಯತ್ನ ಪಡೋಣವಾ? ಮೊದಲನೇ ಸಂಖ್ಯೆ ನಾಲ್ಕು ಬರ್ತಾ ಇದೆ, ಎರಡನೇದು ಯಾವ್ದು ಬರ್ತಾ ಇದೆ ನೋಡಿ, ಹಾ ಸೊನ್ನೆ ಬಂತು. ಮೂರನೇದು ಯಾವ್ದು ಬರ್ತಾ ಇದೆ? ಮೂರೇ ಬಂತು ಅಲ್ಲ. ನಾಲ್ಕನೇದು ಯಾವ ಅಂಕಿ ಬರ್ತಾ ಇದೆ? ಎಸ್, ಒಂಬತ್ತು ಬಂತು. ನೋಡಿ ಇನ್ನೊಂದ್ಸಲ ಅಂಕಿಗಳನ್ನ, ನಾಲ್ಕು ಸೊನ್ನೆ ಮೂರು ಒಂಬತ್ತು. ಖುಷಿಯಾಗಿದ್ದೀರಾ ಅಲ್ಲ? ಹಿಂದಿನ ಥರನೇ ಅಂತ ನೋಡೋಣ. ಅತಿ ದೊಡ್ಡ ಸಂಖ್ಯೆ ಯಾವುದು? ಓಹೋ, ವೆರಿ ಗುಡ್, ಎಲ್ಲ ಜಾಣ್ರು. ಹಾ, ಒಂಬತ್ತು ಸಾವಿರದ ನಾನೂರ ಮೂವತ್ತು. ಬರ್ದಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ ಮಕ್ಕಳ, ಅಥವಾ ಯೋಚಿಸಿದ್ದೀರಾ? ವೆರಿ ಗುಡ್, ನಿಮ್ಗೇನು ಕಷ್ಟ ಆಗ್ಲಿಲ್ಲ. ಒಂಬತ್ತು ದೊಡ್ಡದ್ರಿಂದ ಏನ್ ಮಾಡ್ತಾ ಹೋದ್ರಿ? ಚಿಕ್ಕ ಸಂಖ್ಯೆಗಳನ್ನ ಬರಿತಾ ಹೋದ್ರಿ. ಚಿಕ್ಕ ಸಂಖ್ಯೆಯನ್ನ ಯೋಚನೆ ಮಾಡಿ.
ಏನಿರ್ಬೋದು ಅತಿ ಚಿಕ್ಕ ಸಂಖ್ಯೆ? ಹಾಂ, ಸೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ರಾ? ಚಿಕ್ಕದದೇ ಅಲ್ವಾ? ಓ ಹುಷಾರು, ನಾನು ಆ್ಯಕ್ಟಿವಿಟಿ ಮಾಡೋವಾಗಲೇ ಹೇಳಿದ್ನಲ್ಲ, ನಾವು ಚಿಕ್ಕ ಸಂಖ್ಯೆ ಬರೆಯೋವಾಗ್ಲಿರಲಿ ದೊಡ್ಡ ಸಂಖ್ಯೆ ಬರೆಯೋವಾಗಿರಲಿ ಸೊನ್ನೆಯನ್ನು ಮೊದಲು ಬಳಸಬಾರ್ದು. ಸೊನ್ನೆಯನ್ನು ಮೊದಲು ಬಳಸಿದ್ರೆ ಏನಾಗುತ್ತೆ? ಈಗ ಚಿಕ್ಕ ಸಂಖ್ಯೆಯಲ್ಲಿ ಉಳಿಯೋದು ಮತ್ತೆ ಮೂರಂಕಿ ಮಾತ್ರ. ಆವಾಗ ಅದು ಮೂರಂಕಿ ಸಂಖ್ಯೆ ಆಗುತ್ತೆ, ನಾಲ್ಕಂಕಿ ಸಂಖ್ಯೆ ಆಗಲ್ಲ. ಸೊ ಸೊನ್ನೆ ಬಂದಂಥ ಸಂದರ್ಭದಲ್ಲಿ ಅದರ ನಂತರದ ಚಿಕ್ಕ ಸಂಖ್ಯೆಯನ್ನ ಮೊದಲು ಬಳಸಬೇಕು. ಗೊತ್ತಾಯ್ತಲ್ಲ? ಆಗ್ಲೇನು ಹೇಳಿದ್ದೆ ನಾನು ನೋಡಿ. ಅದಕ್ಕೋಸ್ಕರನೇ ಮೂರು, ಮೂರದ ನಂತರದ ಸ್ಥಾನದಲ್ಲಿ ಏನು ಬರ್ದಿದ್ದೀವಿ? ಸೊನ್ನೆ, ತದನಂತರದ ಸ್ಥಾನದಲ್ಲಿ ನಾಲ್ಕು ಮತ್ತು ಒಂಬತ್ತು. ಸೊ ಮೂರು ಸಾವಿರದ ನಲವತ್ತ ಒಂಬತ್ತು ಆಯ್ತಲ್ಲ? ಹೇಗೆ ಬರೆಯೋದು ಅಂತ ಗೊತ್ತಾಯ್ತಲ್ಲ ಮಕ್ಕಳ? ಇಲ್ಲಿ ನೋಡಿ, ಇನ್ನೊಂದು ಯಾವುದೋ ಒಂದು ಸಂದರ್ಭ ಸಿಗ್ತಾ ಇದೆ ನಮಗೆ ಸಂಖ್ಯೆ ರಚನೆ ಮಾಡೋದಕ್ಕೆ. ಯಾವುದಾದರೂ ಒಂದು ಅಂಕಿಯನ್ನ ಎರಡು ಬಾರಿ ಬಳಸಿ ನಾಲ್ಕು ಅಂಕಿಗಳ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ಸಂಖ್ಯೆಯನ್ನ ರಚನೆ ಮಾಡ್ಬೇಕಂತೆ. ಅಂಕಿಗಳು ಯಾವುದು ಅಂತ ನೋಡೋಣವಾ? ಮೂರು ಬಂತು, ನೆಕ್ಸ್ಟ್ ಯಾವ್ದು ಬರ್ತಾ ಇದೆ? ಎಂಟು ಬಂತು, ತದನಂತರ ಯಾವ್ದು ಬಂತು? ಏಳು. ಈ ಮೂರು ಅಂಕಿಯನ್ನ ಮಾತ್ರ ಬಳಸ್ಕೋಬೇಕು. ಆದ್ರೆ ನಾವು ರಚಿಸ್ಬೇಕಾಗಿರೋದು ಎಷ್ಟು ಅಂಕಿಯ ಸಂಖ್ಯೆ? ನಾಲ್ಕು ಅಂಕಿಗಳ ಸಂಖ್ಯೆ. ಒಂದನ್ನ ಎರಡು ಸಲ ಬಳಸ್ಕೋಬೋದಂತೆ ಯಾವುದಾದ್ರೂ ಒಂದು ಅಂಕಿನ. ನೋಡೋಣ ದೊಡ್ಡ ಸಂಖ್ಯೆ ರಚನೆ ಮಾಡೋದು. ಆಗ್ಲೇ ನಾವು ಚಟುವಟಿಕೆನಲ್ಲೂ ಗಮನಿಸಿದ್ವಿ. ದೊಡ್ಡ ಸಂಖ್ಯೆ ಅಲ್ವಾ ಮಕ್ಕಳ? ಯಾವುದರಿಂದ ಸ್ಟಾರ್ಟ್ ಮಾಡಬೇಕು ಸ್ಥಾನ? ಸಾವಿರದ ಸ್ಥಾನದಲ್ಲಿ ನಾಲ್ಕು ಅಂಕಿದಲ್ವಾ? ಎಸ್, ನಿಮ್ಮ ಊಹೆ ಸರಿ. ಎಂಟು ದೊಡ್ಡ ಸಂಖ್ಯೆ, ಎಂಟನ್ನೇ ಎರಡು ಬಾರಿ ಬಳಸ್ಕೊಳ್ಳೋಣ ಅಲ್ಲ? ನೋಡಿ, ಹಾ, ಯೋಚಿಸಿದ್ರಾ? Very nice. ಎಂಟು ಸಾವಿರದ ಎಂಟು ನೂರ ಎಪ್ಪತ್ತ ಮೂರು ಅತಿ ದೊಡ್ಡ ಸಂಖ್ಯೆ. ಈಗ ಅತಿ ಚಿಕ್ಕ ಸಂಖ್ಯೆ ಯಾವುದು ಗಮನಿಸೋಣ. ಈಗ ಹೇಳಿ, ಚಿಕ್ಕದ್ರಿಂದ ಹೋಗ್ಬೇಕಲ್ವಾ? ನಿಮಗೆ ಗೊತ್ತಿದೆ, ಈಗಾಗಲೇ ನಾವು ಮಾಡ್ತಾ ಬಂದಿದ್ದೀವಿ. ಯಾವ ಅಂಕಿನ ಎರಡು ಸಲ ಬಳಸ್ಕೊಳ್ಳೋಣ? ಎಸ್, ನೀವು ಹೇಳ್ತಾ ಇರೋದು ಸರಿ. ಯಾವುದು? ಮೂರನ್ನ ಎರಡು ಬಾರಿ ಬಳಸ್ಕೊಂಡಿದ್ದೀವಿ. ತದನಂತರ ಏಳು ಮತ್ತೆ ಎಂಟು ಅಂಕಿಗಳನ್ನು ಬಳಸ್ಕೊಂಡಿದ್ದೀವಿ. ಈಗ ಮೂರು ಸಾವಿರದ ಮುನ್ನೂರ ಎಪ್ಪತ್ತ ಎಂಟು.
ಡಿಯರ್ ಚಿಲ್ಡ್ರನ್, ಮಕ್ಕಳ ಇಲ್ಲಿ ನೋಡಿದ್ರ ಏನೋ ಕಾಣಿಸ್ತಾ ಇದೆ. ಏನಪ್ಪ ನಮ್ಮ ಮಿಸ್ಸು ನಾಲ್ಕು ವಾಟರ್ ಬಾಟ್ಲ್ಗಳನ್ನ ಜೋಡಿಸ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹಾಂ, ಈಗ ನಾನೊಂದು ಕೆಲಸ ಮಾಡಿದ್ದೀನಿ ಮಕ್ಕಳ. ಈ ನಾಲ್ಕು ವಾಟರ್ ಬಾಟ್ಲು ನೋಡಿದ ತಕ್ಷಣ ನಿಮ್ಗೇನು ಅನ್ನಿಸ್ತಾ ಇದೆ? ಓ, ರೆಡ್ ಚಿಕ್ಕದಿದೆ ಮಿಸ್ ಅಂತ ಇದ್ದೀರಾ? ಹ್ಞೂ, ಅದು ಪುಟಾಣಿದು. ಹಾಗೆ ಈ ಕಡೆ ಇರೋದು ದೊಡ್ಡದಿದೆ, ಪರ್ಪಲ್ದು, ಬ್ಲೂದು ಅಲ್ವಾ? ಹ್ಞೂ, ಏನೋ ದೊಡ್ಡದು ಚಿಕ್ಕದು ಅಂತ ಇದ್ದೀರಾ. ಸರಿ, ಅಳತೆ ಮಾಡಿ ನಾನೀಗ ಇದ್ರ ಅಳತೆನ ಇಲ್ಲಿ ಇಟ್ಟಿದ್ದೀನಿ, ನೋಡೋಣ ಎಷ್ಟಿರ್ಬೋದು ಅಳತೆ ಅಂತ ನೋಡೋಣವಾ? ಹಾಂ, ನೋಡಿ ಮಕ್ಕಳ, ಇದರ ಎತ್ತರ ಹೈಟು ಎಷ್ಟಿದೆ ಅಂದರೆ ಇದು ಫಸ್ಟ್ ಇರೋವಂಥದ್ದು ನೀಲಿ ಕಲರ್ ಬಾಟ್ಲು ಇಪ್ಪತ್ತಾರು ಸೆಂಟಿಮೀಟ್ರ್ ಇದೆ. ಓದ್ಕೋತಾ ಇದ್ದೀರಾ? ಇಲ್ಲಿ ಮಲ್ಟಿ ಕಲರ್ ಒಂದು ಕಾಣಿಸ್ತಾ ಇದೆಯಾ? ಹಾಂ, ಸಿಲ್ವರು ಮತ್ತು ಡಾರ್ಕ್ ಗ್ರೀನ್ ಥರ, ಅದು ಇಪ್ಪತ್ತೆಂಟು ಸೆಂಟಿಮೀಟ್ರ್ ಹೈಟ್ ಇದೆ. ಈ ಕಡೆ ಒಂದು ಚೋಟ ಚಿಕ್ಕದಿದೆ ನೋಡಿ ಬಾಟಲ್ಲು, ಚಿಕ್ಕ ಪಾಪುಗಳು ಯೂಸ್ ಮಾಡೋದು. ಆ ವಾಟರ್ ಬಾಟಲ್ಲು ಹದಿನೆಂಟು ಸೆಂಟಿಮೀಟ್ರ್ ಹೈಟ್ ಇದೆ. ಇಲ್ಲಿ ಯಾವುದೋ ಒಂದು ದೊಡ್ಡ ವಾಟರ್ ಬಾಟಲ್ ಇದೆ ನೋಡಿ, ಪರ್ಪಲ್ ಕಲರ್ದು, ಅದ್ರದ್ದು ಎತ್ತರ ಮೂವತ್ತೊಂದು ಸೆಂಟಿಮೀಟ್ರ್ ಇದೆ ಮಕ್ಕಳ. ಕಾಣಿಸ್ತಲ್ಲ? ಈಗ ನಿಮ್ಗೆಲ್ರಿಗೂ ಒಂದು ಟಾಸ್ಕ್. ಈ ವಾಟರ್ ಬಾಟಲ್ಗಳನ್ನು ಎತ್ತರಕ್ಕೆ ಅನುಗುಣವಾಗಿ ನೀವೆಲ್ಲರೂ ಕೂಡ ನಿಮ್ಮ ಬುಕ್ಕಲ್ಲಿ ಚಿಕ್ಕದ್ರಿಂದ ದೊಡ್ಡದು ಅಂದರೆ ಯಾವ ಕ್ರಮ ಹೇಳಿ ನೋಡೋಣ. ಎಸ್, ಚಿಕ್ಕದ್ರಿಂದ ದೊಡ್ಡ ಜೋಡಿಸಿ ಜೋಡಿಸ್ಕೊಂಬರೋಣ ಬನ್ನಿ. ನೋಡಿ ಮಕ್ಕಳ, ಇಲ್ಲಿ ವಾಟರ್ ಬಾಟಲ್ಗಳನ್ನು ಅವುಗಳ ಎತ್ತರಕ್ಕೆ ಅನುಗುಣವಾಗಿ ಚಿಕ್ಕದ್ರಿಂದ ದೊಡ್ಡದ ಕಡೆಗೆ ನಾವು ಜೋಡಿಸ್ಕೊಂಡು ಬಂದಿದ್ದೀವಿ. ಈ ರೀತಿಯಾಗಿ ಸಂಖ್ಯೆಗಳನ್ನು ಚಿಕ್ಕದ್ರಿಂದ ದೊಡ್ಡದ ಕಡೆಗೆ ಜೋಡಿಸೋದನ್ನು ನಾವೇನಂತ ಕರಿತೀವಿ? ಎಸ್, ವೆರಿ ಗುಡ್, ಏರಿಕೆ ಕ್ರಮ.
ಏರಿಕೆ ಕ್ರಮ ಅಥವಾ ಆರೋಹಣ ಕ್ರಮ ಎಂದರೆ ಕನಿಷ್ಠದಿಂದ ಗರಿಷ್ಠದ ಕಡೆಗೆ ವ್ಯವಸ್ಥೆಗೊಳಿಸುವುದು. ಅದು ಯಾವುದೇ ವಸ್ತುವಿನ ಬೆಲೆ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಯಾವುದೇ ಪರಿಮಾಣಗಳಾಗಿರ್ಬೋದು, ನಾವು ಕನಿಷ್ಠದಿಂದ ಗರಿಷ್ಠದ ಕಡೆಗೆ ವ್ಯವಸ್ಥೆಗೊಳಿಸಿದ್ರೆ ಅದನ್ನು ನಾವೇನಂತ ಕರಿತೀವಿ? ಏರಿಕೆ ಕ್ರಮ ಅಥವಾ ಆರೋಹಣ ಕ್ರಮ ಎಂದು ಕರೆಯುತ್ತೇವೆ. ವೆರಿ ನೈಸ್ ಚಿಲ್ಡ್ರನ್, ನೆನಪಾಯ್ತಾ ಎಲ್ರಿಗೂ? ಗುಡ್. ಈಗ ಮತ್ತೊಮ್ಮೆ ಇನ್ನೊಂದು ಪುಟಾಣಿ ಆಕ್ಟಿವಿಟಿ ನೋಡ್ಕೊಂಬರೋಣವಾ? ನೋಡಿ, ಮುಂದೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಪ್ರಯತ್ನ ಪಡೋಣವಾ? ಇಲ್ಲಿ ಕೊಟ್ಟಿರುವಂತಹ ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋದಕ್ಕೆ ಪ್ರಯತ್ನ ಪಡೋಣ. ಸಂಖ್ಯೆಗಳನ್ನು ಓದ್ಕೊಳ್ಳೋಣವಾ? ಎಂಟುನೂರ ನಲವತ್ತೇಳು, ಒಂಬತ್ತು ಸಾವಿರದ ಏಳುನೂರ ಐವತ್ನಾಲ್ಕು, ಎಂಟು ಸಾವಿರದ ಮುನ್ನೂರ ಇಪ್ಪತ್ತು, ಐನೂರ ಎಪ್ಪತ್ತ ಒಂದು. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋದು. ಏರಿಕೆ ಅಂದರೆ ಏನಂತ ಗೊತ್ತಾಯ್ತು? ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆಗೆ. ಚಿಕ್ಕದು ಯಾವುದು? ಎಸ್, ಬರ್ತಾ ಇದೆ ನೋಡಿ, ಚಿಕ್ಕದ್ರಿಂದ ದೊಡ್ಡ ಕಡೆಗೆ ವ್ಯವಸ್ಥೆಗೊಳಿಸಿರುವಂಥದ್ದು. ಐನೂರ ಎಪ್ಪತ್ತ ಒಂದು, ಎಂಟು ನೂರ ನಲವತ್ತ ಏಳು. ತದನಂತರದ ದೊಡ್ಡ ಸಂಖ್ಯೆ ಎಂಟು ಸಾವಿರದ ಮುನ್ನೂರ ಇಪ್ಪತ್ತು. ನಂತರದ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು ಸಾವಿರದ ಏಳುನೂರ ಐವತ್ತ ನಾಲ್ಕು. ವೆರಿ ಗುಡ್ ಚಿಲ್ಡ್ರನ್, ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ. ನಾವೀಗ ಮತ್ತೊಮ್ಮೆ ಇನ್ನೊಂದು ಪುಟಾಣಿ ಆಕ್ಟಿವಿಟಿ ನೋಡ್ಕೊಂಬರೋಣ, ಓಕೆನಾ?
ಚಿಲ್ಡ್ರನ್, ಏನಪ್ಪಾ ನಮ್ಮ ಮಿಸ್ಸು ಇಲ್ಲಿ ಪಳಪಳ ಅಂತ ಹೊಳಿತಾ ಇರುವಂಥ ಕ್ರಿಸ್ಟಲ್ ಮಣಿ ಸರಗಳನ್ನ ಜೋಡಿಸ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ಮಕ್ಕಳ, ಇದು ಕ್ರಿಸ್ಟಲ್ ಮಣಿಗಳಿಂದ ಮಾಡಿರುವಂಥ ಸರಗಳು. ಕ್ರಿಸ್ಟಲ್ ಮಣಿಗಳು ಅಂದ್ರೆ ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತಲ್ವಾ? ಹೌದು. ಏನಿರ್ಬೋದು ಬೆಲೆಗಳು ನೋಡೋಣವಾ? ಹಾಂ, ಎರಡು ಸಾವಿರದ ಮುನ್ನೂರ ಐವತ್ತೆಂಟು ರೂಪಾಯಿ. ಈ ಸ್ಕೈ ಬ್ಲೂ ಕಲರ್ದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ. ಈ ಒಂದು ಪಿಂಕ್ ಕಲರ್ ಕ್ರಿಸ್ಟಲ್ ಸರ ಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ. ಈ ಒಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಸರ ಎರಡು ಸಾವಿರದ ಎಂಟುನೂರ ಅರವತ್ತ ನಾಲ್ಕು ರೂಪಾಯಿ. ಹೌದು ಮಕ್ಕಳ, ಈಗೊಂದು ಕೆಲಸ ಮಾಡೋಣವಾ? ಈ ಒಂದು ಕ್ರಿಸ್ಟಲ್ ಸರಗಳನ್ನ ನಾವು ಯಾವ ಜಾಸ್ತಿ ಹಾಂ ಆ ಜಾಸ್ತಿ ಇರೋದ್ರಿಂದ ನಾವು ಹಂಗೆ ಕಡಿಮೆ ಕಡಿಮೆ ಮಾಡ್ತಾ ಜೋಡಿಸ್ತಾ ಬರೋಣವಾ? ಹಾಂ ಮಕ್ಕಳ, ಇಲ್ಲಿ ನೋಡಿ, ದೊಡ್ಡದ್ರಿಂದ ಚಿಕ್ಕದ ಕಡೆಗೆ ಜೋಡಿಸಿಟ್ಟಿದ್ದೀವಿ. ಅತೀ ಕಾಸ್ಟ್ಲಿ, ಹೆಚ್ಚು ಬೆಲೆ ಇರುವಂಥ ಈ ಕ್ರಿಸ್ಟಲ್ ಮಣಿದು ಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ಮೊದಲು. ಇದರ ನಂತರ ಕಡಿಮೆ ಬೆಲೆ ಅಂತಂದರೆ ಎರಡು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು, ತದನಂತರ ಕಡಿಮೆ ಬೆಲೆ ಅಂದರೆ ಎರಡು ಸಾವಿರದ ಮುನ್ನೂರ ಐವತ್ತೆಂಟು, ತದನಂತರ ಕಡಿಮೆ ಬೆಲೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಇಲ್ಲಿ ನಾವು ಬೆಲೆಗಳಿಗೆ ಅನುಗುಣವಾಗಿ ದೊಡ್ಡದ್ರಿಂದ ಏನು ಮಾಡಿದ್ದೀವಿ, ಚಿಕ್ಕದ್ರ ಕಡೆಗೆ ಬಂದಿದ್ದೀವಿ. ಹೀಗೆ ಸಂಖ್ಯೆಗಳನ್ನು ದೊಡ್ಡದ್ರಿಂದ ಚಿಕ್ಕದ್ರ ಕಡೆಗೆ ಜೋಡಿಸೋದನ್ನ ನಾವೇನಂತ ಕರಿತೀವಿ?
ನಿಮ್ಮ ಒಂದು ಊಹೆ, ನೀವೇನು ಥಿಂಕ್ ಮಾಡ್ತಾ ಇದ್ದೀರಾ ಅದು ಕರೆಕ್ಟ್. ಇಳಿಕೆ ಕ್ರಮ ಅಥವಾ ಅವರೋಹಣ ಕ್ರಮ ಅಂದರೆ ಗರಿಷ್ಠದಿಂದ ಕನಿಷ್ಠದ ಕಡೆಗೆ ವ್ಯವಸ್ಥೆಗೊಳಿಸ್ತಕ್ಕಂಥದ್ದು ಅಂತ ಅರ್ಥ. ವೆರಿ ನೈಸ್ ಚಿಲ್ಡ್ರನ್, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ. ನಾವೀಗ ಈಗಾಗಲೇ ಕಲ್ತಿರುವಂತಹ ಈ ಅಂಶವನ್ನು ಪುನರ್ಮನನ ಮಾಡ್ಕೊಳ್ಳೋಣ. ಈ ಸಂಖ್ಯೆಗಳನ್ನು ನೀವೀಗ ಇಳಿಕೆ ಕ್ರಮದಲ್ಲಿ ಜೋಡಿಸೋದಕ್ಕೆ ಪ್ರಯತ್ನ ಪಡಿ. ಎಸ್, ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Very good children. ನೋಡಿ, ಇಳಿಕೆ ಕ್ರಮ ಅಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯ ಕಡೆಗೆ ಜೋಡಿಸಿದ್ದೀವಿ. ಇಲ್ಲಿ ತೊಂಬತ್ತೆರಡು ಸಾವಿರದ ಐನೂರ ನಲವತ್ತೇಳು ರುಗಳು, ಎಂಬತ್ತೆಂಟು ಸಾವಿರದ ಏಳುನೂರ ಹದಿನೈದು ರುಗಳು, ತದನಂತರದ ಚಿಕ್ಕ ಸಂಖ್ಯೆ ನಲವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೊಂದು ರುಗಳು, ತದನಂತರದ ಸಂಖ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ರುಗಳು. ನೋಡಿ ಮಕ್ಕಳ, ಇಲ್ಲೇನೋ ಒಂದು ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು. ಆ ಒಂಬತ್ತಕ್ಕೆ ಒಂದನ್ನು ಕೂಡಿದ್ವಿ ಅಂತಂದ್ರೆ ನಮಗೆ ಏನು ಸಿಗ್ತಾ ಇದೆ? ಎರಡಂಕಿಯ ಅತಿ ಚಿಕ್ಕ ಸಂಖ್ಯೆ ಸಿಗ್ತಾ ಇದೆ. ನೆಕ್ಸ್ಟ್ ನೋಡಿ, ಹಾಗೆ ಎರಡಂಕಿಯ ಅತಿ ದೊಡ್ಡ ಸಂಖ್ಯೆಗೆ ತೊಂಬತ್ತೊಂಬತ್ತಕ್ಕೆ ಒಂದನ್ನ ಕೂಡಿದ್ರೆ ನಮಗೆ ಮುಂದಿನ ಏನು ಸಿಗ್ತಾ ಇದೆ? ನೂರು. ನೂರು ಅಂತಕ್ಕಂಥದ್ದು ಮೂರಂಕಿಯ ಚಿಕ್ಕ ಸಂಖ್ಯೆ.
ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ಲ? ಇಲ್ಲಿ ನೋಡಿ, ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತ ಒಂಬತ್ತು. ಒಂದನ್ನು ಕೂಡಿದ್ವಿ ಅಂದರೆ ನಮ್ಗೇನು ಸಿಗ್ತಾ ಇದೆ? ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ಹಾಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದನ್ನು ಕೂಡಿದ್ರೆ ನಮ್ಗೇನು ಸಿಗ್ತಾ ಇದೆ? ಹತ್ತು ಸಾವಿರ. ಹತ್ತು ಸಾವಿರ ಅಂತಕ್ಕಂಥದ್ದು ಐದಂಕಿಯ ಚಿಕ್ಕ ಸಂಖ್ಯೆ. ಹಾಗೆ ನೋಡಿ ಮಕ್ಕಳ, ಏನಿದು ಓದಿ? ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇದಕ್ಕೆ ನಾವು ಒಂದನ್ನ ಕೂಡಿದ್ವಿ ಅಂತ ಹೇಳಿದ್ರೆ ನಮಗೇನು ಸಿಗ್ತಾ ಇದೆ? ಎಸ್, ಏನಿದು? ಒಂದು ಲಕ್ಷ. ಒಂದು ಲಕ್ಷ ಅಂತಕ್ಕಂಥದ್ದು ಆರಂಕಿಯ ಅತಿ ಚಿಕ್ಕ ಸಂಖ್ಯೆ. ಹಾಗೆ ಇಲ್ಲಿ ನೋಡಿ, ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದನ್ನ ಕೂಡಿದ್ರೆ ನಮಗೆ ದೊರೀತಿರ್ತಕ್ಕಂತಹ ಅತಿ ಎಷ್ಟಂಕಿಯ ಚಿಕ್ಕ ಸಂಖ್ಯೆ? ಏಳಂಕಿಯ ಚಿಕ್ಕ ಸಂಖ್ಯೆ ಯಾವುದು? ಹತ್ತು ಲಕ್ಷ. ಹಾಗೆ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದು ಏಳಂಕಿಯ ಅತಿ ದೊಡ್ಡ ಸಂಖ್ಯೆ. ಇದಕ್ಕೆ ನಾವು ಒಂದನ್ನು ಕೂಡಿದ್ರೆ ನಮಗೆ ಎಂಟಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದರೆ ಯಾವುದು? ಒಂದು ಕೋಟಿ ಸಿಗ್ತಾ ಇದೆ. ಎಷ್ಟು ವಿಸ್ಮಯ ಅಲ್ವಾ ಮಕ್ಕಳ? ಸಂಖ್ಯೆಗಳೇ ಹಾಗೆ. ಹಾ, ಅತಿ ದೊಡ್ಡ ಸಂಖ್ಯೆಗೆ ಯಾವುದೇ ಒಂದು ಅಂಕಿಗಳ ಅತಿ ದೊಡ್ಡ ಸಂಖ್ಯೆಗೆ ಒಂದನ್ನ ಕೂಡಿ ನೋಡಿದ್ವಿ. ಈಗ ಇಲ್ಲಿ ನೋಡಿ, ಎರಡಂಕಿಯ ಅತಿ ಚಿಕ್ಕ ಸಂಖ್ಯೆಯಿಂದ ನಾವೇನ್ ಮಾಡ್ತಾ ಇದ್ದೀವಿ? ಒಂದನ್ನ ಕಳೀತಾ ಇದ್ದೀವಿ. ಕಳೆದ್ರೆ ನಮ್ಗೇನ್ ಸಿಕ್ತು? ಒಂದಂಕಿಯ ದೊಡ್ಡ ಸಂಖ್ಯೆ. ಹಾಗೆ ಮೂರಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದ್ರೆ ನಮ್ಗೇನ್ ಸಿಗ್ತಾ ಇದೆ? ಎರಡಂಕಿಯ ದೊಡ್ಡ ಸಂಖ್ಯೆ. ನಾಲ್ಕಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದ್ರೆ ಮೂರಂಕಿಯ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. ಐದಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದಾಗ ನಾಲ್ಕಂಕಿಯ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. ಇಲ್ಲಿ ಗಮನಿಸಿ ಮಕ್ಕಳ, ಇಲ್ಲಿ ಆರಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದ್ರೆ ನಮಗೆ ಹಾ ಐದಂಕಿಯ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ಏಳಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದ್ರೆ ಆರಂಕಿಯ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. Very good. ಅದೇ ತರನಾಗಿ ಎಂಟಂಕಿಯ ಚಿಕ್ಕ ಸಂಖ್ಯೆಯಿಂದ ಒಂದನ್ನ ಕಳೆದ್ರೆ ಏಳಂಕಿಯ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. ಸಂಖ್ಯೆಗಳು ಎಷ್ಟು ವಿಸ್ಮಯ ಅಲ್ವಾ ಮಕ್ಕಳ?
Yes, very good. ಇದನ್ನು ನೀವೇ ಮಾಡಬೇಕಪ್ಪ. ನಾನೀಗ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಮೂರು. ಯಾವುದಾದರೂ ಒಂದು ಅಂಕಿಯನ್ನು ಎರಡು ಬಾರಿ ಬಳಸಿ ಸೇಮ್ ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನು ಬರೀರಿ. ಈ ಒಂದು ತರಗತಿನಲ್ಲಿ ಏನೇನೆಲ್ಲ ಕಲ್ತ್ಕೊಂಬಂದ್ವಿ ಒಂದು ಸಲ ಪುನರ್ಮನನ ಮಾಡ್ಕೊಳ್ಳೋಣವ ಮಕ್ಕಳ. ಸಂಖ್ಯೆಗಳ ಬಗೆಗೆ ತಿಳಿದುಕೊಂಡ್ವಿ, ಆ ಸಂಖ್ಯೆಗಳಲ್ಲಿ ದೊಡ್ಡದು ಯಾವುದು ಚಿಕ್ಕದು ಯಾವುದು ಅಂತ ಅಭ್ಯಾಸ ಮಾಡಿದ್ವಿ. ತದನಂತರ ಸಂಖ್ಯೆಗಳನ್ನು ರಚನೆ ಮಾಡಿದ್ವಿ. ನಾಲ್ಕು ಅಂಕಿಯ ಸಂಖ್ಯೆಗಳು, ಹಾಗೆ ಮೂರು ಅಂಕಿಗಳನ್ನು ಕೊಟ್ಟಾಗ ನಾಲ್ಕು ಅಂಕಿಗಳ ಸಂಖ್ಯೆಗಳನ್ನು ರಚನೆ ಮಾಡಿದ್ವಿ. ಏರಿಕೆ ಮತ್ತು ಇಳಿಕೆ ಕ್ರಮಗಳ ಬಗ್ಗೆ ತಿಳ್ಕೊಂಡ್ವಿ. Very nice children. ಮುಂದಿನ ಒಂದು ತರಗತಿನಲ್ಲಿ ಸ್ಥಾನ ಬೆಲೆ ಕೋಷ್ಟಕವನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ, ಸಂಖ್ಯೆಗಳನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ತೋರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ ಮಕ್ಕಳ. ಮಂಜುಳಾ ಜೆ, ವಿಜ್ಞಾನ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಂಗಳೂರು ದಕ್ಷಿಣ ವಲಯ ಒಂದು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಧನ್ಯವಾದಗಳು ಮಕ್ಕಳ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.